ಓಂ ಶಾಂತಿ. ಅನುಭವ ಮಾಡಿರಿ ತಮಗೆ ತಾವು. ಈ ಬ್ರಹ್ಮಾಂಡದಲ್ಲಿ ನಾನು ಆತ್ಮ ಚೇತನ, ನನ್ನ ನಿರಾಕಾರಿ ಮೂಲ ಸ್ಥಿತಿಯಲ್ಲಿ ಸ್ಮೃತಿಯಲ್ಲಿ ಅನುಭವ ಮಾಡುತ್ತಿರುವೆನು. ನನಗೀಗ ಪರಮಾತ್ಮನ ಸತ್ಯಜ್ಞಾನದಿಂದ ಸತ್ಯದ ಬೋಧವಾಗಿದೆ. ಈ ಚರ್ಮದ ಕಣ್ಣಿಗೆ ಕಾಣುತ್ತಿರುವುದೆಲ್ಲವೂ ಅಸತ್ಯವಾಗಿದೆ. ಈ ಚರ್ಮದ ಕಣ್ಣಿಗೆ ಕಾಣುತ್ತಿರುವ, ಕೇಳುತ್ತಿರುವ ಹಾಗೂ ಸ್ಪರ್ಶಕ್ಕೆ ಅನುಭವವಾಗುತ್ತಿರುವ ಎಲ್ಲವೂ ಸಹ ಕೇವಲ ಒಂದು ಭ್ರಮೆಯಾಗಿದೆ. ಇದು ಒಂದು ನಾಟಕವಾಗಿದೆ. ಇದು ಯಾವುದೂ ನಿಜವಲ್ಲವೆಂದು ಅರಿವಾಗಿದೆ. ಈ ವಿಶ್ವ ನಾಟಕದಲ್ಲಿ ಸದಾ ಇರುವ ಚೇತನವಾಗಿರುವ ಕೇವಲ ನಾನು ಆತ್ಮ ಮಾತ್ರ ಸತ್ಯ ಹಾಗೂ ನನ್ನ ಪಿತಾ ಪರಮಾತ್ಮ ತಂದೆ ಮಾತ್ರ ಸತ್ಯವಾಗಿದ್ದಾರೆ. ನಮ್ಮಿಬ್ಬರ ಹೊರತು ಈ ವಿಶ್ವ ನಾಟಕದಲ್ಲಿ ಏನೆಲ್ಲವೂ ಇದೆಯೋ ಇದು ಕೇವಲ ಕಲ್ಪನೆ ಮಾತ್ರ. ನಾಟಕಕಾರನ ಒಂದು ಮನೋ ಕಲ್ಪನೆ ಮಾತ್ರವಾಗಿದೆ. ಹೀಗಾಗಿ ಈ ವಿಶ್ವ ನಾಟಕವನ್ನ ನೋಡುತ್ತಿದ್ದರೂ ನನಗೀಗ ಅದು ನನ್ನನ್ನ ಪ್ರಭಾವಿತ ಮಾಡುತ್ತಿಲ್ಲ. ಯಾಕೆಂದರೆ ಸಂಪೂರ್ಣ ಸತ್ಯವನ್ನ ನಾನು ಅರ್ಥ ಮಾಡಿಕೊಂಡಿದ್ದೇನೆ. ನಾನು ಆತ್ಮ ಈ ನಾಟಕದಲ್ಲಿ ಅಭಿನಯವನ್ನ ಮಾಡುತ್ತಲೂ ಎಲ್ಲವನ್ನೂ ನೋಡುತ್ತಲೂ ಸಹ ಅವೆಲ್ಲ ಆಕರ್ಷಣೆಗಳಿಂದ ಸದಾ ಮುಕ್ತವಾಗಿದ್ದೇನೆ. ಮಾಡಿ ಮಾಡಲ್ಪಟ್ಟಂತಹ ಈ ವಿಶ್ವ ನಾಟಕದಲ್ಲಿ ಎಲ್ಲವೂ ಮೊದಲೇ ನೋಂದಿದೆ. ಇಲ್ಲಿ ನಾನು ಮಾಡಬೇಕಾಗಿರುವುದು ಏನೂ ಇಲ್ಲ.
ಮಾಡಿರುವುದು ಏನೂ ಇಲ್ಲ. ಈ ನಾಟಕದಲ್ಲಿ ಏನಾದರೂ ಪಡೆಯಬೇಕೆಂಬ ಆಶೆಯೂ ಇಲ್ಲ. ಏನಾದರೂ ಕಳೆದುಕೊಂಡೇನು ಎಂಬ ಚಿಂತೆಯೂ ಇಲ್ಲ. ಯಾಕೆಂದರೆ ನನಗೆ ನನ್ನ ಸತ್ಯವು ಅರ್ಥವಾಗಿದೆ. ನಾನು ನನ್ನೊಳಗೆ ಸಂಪೂರ್ಣವಾಗಿದ್ದೇನೆ ಹಾಗೂ ಅವಿನಾಶಿಯಾಗಿದ್ದೇನೆ. ನನ್ನ ಸತ್ಯವು ಸದಾಕಾಲವೂ ಇದೆ. ನನ್ನಲ್ಲಿಯ ಸಂಪನ್ನತೆಯನ್ನು ಯಾರೂ ಕಸಿದುಕೊಳ್ಳಲು ಅಥವಾ ನಾಶಗೊಳಿಸಲು ಸಾಧ್ಯವೇ ಇಲ್ಲ. ಹೀಗಾಗಿ ನಾನು ಆತ್ಮ ನನ್ನ ನಿಶ್ಚಿಂತ ಸ್ಥಿತಿಯಲ್ಲಿ ಸದಾ ಲೈಟ್ ಮೈಟ್ನ ಸ್ವರೂಪದಲ್ಲಿ ಸ್ಥಿತವಾಗಿ ಈ ವಿಶ್ವ ನಾಟಕದ ಮನೋರಮ ದೃಶ್ಯವನ್ನು ನೋಡುತ್ತಿದ್ದೇನೆ. ಇದೇ ನಾಟಕದಲ್ಲಿ ಯಾವಾಗ ನಾನು ಆತ್ಮ ಹಾಗೂ ಈ ಮನಸ್ಸು ಪಾತ್ರವನ್ನು ಅಭಿನಯಿಸಲು ಸಿಕ್ಕಿರುವ ಮನುಷ್ಯನ ಪಾತ್ರವನ್ನು ಮನುಷ್ಯನೇ ನಾನೇ ಎಂದು ತಿಳಿದು ಅಜ್ಞಾನದಲ್ಲಿ ಸಿಲುಕಿ ಪಾತ್ರದಲ್ಲಿರುವ ಎಲ್ಲ ದುಃಖವನ್ನು ನನ್ನ ದುಃಖವೆಂದು ತಿಳಿದು ಪಾತ್ರದಲ್ಲಿರುವ ಕಮಿ, ಕಮ್ಜೋರಿ, ಕುಂದುಕೊರತೆಗಳನ್ನು ಇದು ನನ್ನ ಅಸ್ತಿತ್ವವೆಂದು ತಿಳಿದು ದುಃಖಿ, ಅಶಾಂತ ಅನುಭವ ಮಾಡುತ್ತಿದ್ದೆ. ನನಗೆ ನಾನು ಖಾಲಿಯಾಗಿರುವ, ಅನಾಥವಾಗಿರುವ ಹಾಗೂ ಬೇಕು ಬೇಕೆಂಬ ಇಚ್ಛೆಗಳಲ್ಲಿ ಮುಳುಗಿ ಹೋಗಿದ್ದೆ. ನನಗೀಗ ಪೂರ್ಣ ಅರ್ಥವಾಗಿದೆ. ಇದು ಕೇವಲ ಭ್ರಮಿತವಾದ ಒಂದು ವಿಶ್ವನಾಟಕದ ದೃಶ್ಯಗಳು ಮಾತ್ರ. ಇಲ್ಲಿ ಯಾವುದೂ ಸತ್ಯವಿಲ್ಲ. ಏನೆಲ್ಲ ಸಿಗುತ್ತಿದೆ ಅದು ನಾಟಕದ ಅನುಸಾರ ಸಿಗುತ್ತಲಿದೆ. ಏನೆಲ್ಲ ಕಳೆದು ಹೋಗುತ್ತಿದೆ ಅಥವಾ ನನ್ನಿಂದ ದೂರವಾಗುತ್ತಿರುವ ಅನುಭವವಾಗುತ್ತಿದೆ, ಇವೆಲ್ಲವೂ ನಾಟಕದ ಅನುಸಾರವೇ ನಡೆಯುತ್ತಿದೆ. ಇಲ್ಲಿ ಬದಲಾಯಿಸುವಂಥದ್ದು ಏನೂ ಇಲ್ಲ. ಅದು ಬದಲಾಯಿಸಿ ಪರಿವರ್ತಿಸಿಕೊಳ್ಳಬೇಕಾಗಿರುವುದು ಕೇವಲ ನನ್ನ ಸ್ಮೃತಿ ಮಾತ್ರ. ಮನುಷ್ಯನು ಹಾಗೂ ಮಾನವನು ಎಂಬ ರೂಪದಲ್ಲಿ ನನಗೆ ನಾನು ಬೇಡಿಕೊಳ್ಳುವ, ಅಂಗಲಾಚುವ, ಮುಂದಿನ ಜೀವನವನ್ನು ಹೇಗೆ ಸಾಗಿಸಲಿ ಎಂಬ ಚಿಂತೆಯಲ್ಲಿ ಕಳೆಯುತ್ತಿದ್ದ ಈ ಮನಸ್ಸು ಈಗ ಅರ್ಥೈಸಿಕೊಂಡಿದೆ. ಇಲ್ಲಿ ನಡೆಯುತ್ತಿರುವುದೆಲ್ಲವೂ ಡ್ರಾಮಾದ ಸ್ಕ್ರಿಪ್ಟ್ನ ಅನುಸಾರ ನಡೆಯುತ್ತಿದೆ. ನಾನು ಕೇವಲ ಸಾಕ್ಷಿ ಮಾತ್ರವಾಗಿದ್ದೇನೆ. ಹೀಗಾಗಿ ಈ ವಿಶ್ವ ನಾಟಕದಲ್ಲಿ ಅನೇಕ ಸಮಯದಿಂದ ಪಾತ್ರವನ್ನು ಅಭಿನಯ ಮಾಡುತ್ತಾ ಮನುಷ್ಯ ಜೀವನದ ದುಃಖದಲ್ಲಿ ಮುಳುಗಿ ಹೋಗಿರುವ ನನ್ನ ಅನೇಕ ಸಹೋದರ ಆತ್ಮರನ್ನ ನನ್ನೊಳಗಿನ ವಿಶ್ವ ಕಲ್ಯಾಣಿ ಭಾವವನ್ನು ಜಾಗೃತ ಮಾಡಿಕೊಂಡು ಅವರೆಲ್ಲರನ್ನ ಪುನಃ ಮೂಲ ಸ್ಥಿತಿಯ ಸ್ಮೃತಿಯನ್ನು ಕೊಡಿಸುವುದಕ್ಕಾಗಿ ಸರ್ವಬಂಧನ ದುಃಖಗಳಿಂದ ಮುಕ್ತ ಮಾಡುವುದು ನನ್ನ ಕರ್ತವ್ಯವಾಗಿದೆ. ಹೀಗಾಗಿ ನಾನೀಗ ಶಬ್ದದಿಂದಲೂ ಪರೆ, ಈ ಜಗತ್ತಿನಿಂದಲೂ ಪರೆಯಾಗಿ ನನ್ನ ಮೂಲ ನಿರಾಕಾರಿ ಅತಿ ಶುದ್ಧ ಪವಿತ್ರವಾದ ನನ್ನ ಅಶರೀರಿ ಸ್ವರೂಪದಲ್ಲಿ ಸ್ಥಿತವಾಗಿದ್ದೇನೆ. ಈಗ ನಾನು ನನ್ನ ಪಿತಾ, ನನ್ನ ಸರ್ವಸ್ವವೂ ಆಗಿರುವ ಸರ್ವೇಶ್ವರ ನಿರಾಕಾರ ತಂದೆಯನ್ನ ಪ್ರೇಮದಿಂದ ಆಹ್ವಾನ ಮಾಡುತ್ತಿದ್ದೇನೆ. ಬಾಬಾ, ತಾವು ಸದಾ ನನ್ನ ಜೊತೆಯಲ್ಲಿ ಇದ್ದು ನನ್ನ ಜೊತೆ ಕಂಬೈನ್ಡ್ ಆಗಿ ಸಾಥಿಯಾಗಿ ಈ ವಿಶ್ವ ನಾಟಕದ ವೀಕ್ಷಣೆ ಮಾಡೋಣ ಬನ್ನಿರಿ. ಅತ್ಯಂತ ಹೃದಯದಿಂದ ಪ್ರೇಮದಿಂದ ತಂದೆಯನ್ನು ನಾನು ಆಹ್ವಾನ ಮಾಡುತ್ತಿದ್ದೇನೆ. ಬಾಬಾ ಪ್ರೇಮ ಸಾಗರ, ತನ್ನ ಪ್ರೇಮದ ಪ್ರಕಾಶವನ್ನು ಹರಡಿಸುತ್ತಾ ಪರಂಧಾಮದಿಂದ ನನ್ನ ಭ್ರುಗುಟಿಯ ಮಧ್ಯದಲ್ಲಿ ಬಾಬಾ ಕಂಬೈನ್ಡ್ ಆಗಿ ಉಪಸ್ಥಿತರಿದ್ದಾರೆ. ನಾನೀಗ ಪುನಃ ಸಾಕಾರ ಜಗತ್ತಿನಲ್ಲಿ ಪರಮಾತ್ಮ ತಂದೆಯ ಸಾಥಿಯಾಗಿ ವಿಶ್ವದ ಸರ್ವ ಸಹೋದರಾತ್ಮರಿಗೆ ಲೈಟ್ ಮೈಟ್ನ ಸ್ವರೂಪದಲ್ಲಿ ಸ್ಥಿತ ಆಗಿ ಲೈಟ್ ಮೈಟ್ ಹರಡಿಸುತ್ತಿದ್ದೇನೆ. ನನ್ನ ಈ ಪವಿತ್ರತೆಯ ಪ್ರಕಾಶ ಶಕ್ತಿಯ ಕಿರಣಗಳು ನಿರಂತರವಾಗಿ ಪ್ರವಾಹವಾಗುತ್ತಾ ಅನೇಕರ ಹೃದಯವನ್ನು ಟಚ್ ಮಾಡುತ್ತಿದೆ. ಈ ದಿವ್ಯ ಪ್ರಕಾಶವು, ಲೈಟ್ ಮೈಟ್ನ ಕಿರಣಗಳು ಆ ಎಲ್ಲ ಆತ್ಮರ ಮನಸ್ಸಿನೊಳಗೆ ಮಲಗಿಕೊಂಡಿದ್ದ ಸತ್ಯ ಶಕ್ತಿಯು ಜಾಗೃತವಾಗುತ್ತಿದೆ. ಅವರ ಚೇತನ ಜಾಗೃತಿಯ ಸ್ಥಿತಿಯಲ್ಲಿದೆ. ಎಲ್ಲ ಆತ್ಮರ ಅಂತರಂಗದಲ್ಲಿ ಪವಿತ್ರತೆಯ ಪ್ರಕಂಪನವು ಹರಡುತ್ತಿದೆ. ನಾನು ಆತ್ಮ ತಂದೆಯ ಜೊತೆಯಾಗಿ ಕಂಬೈನ್ಡ್ ಸ್ಥಿತಿಯಲ್ಲಿ ನಿರಂತರವಾಗಿ ಪ್ರಕಾಶ ಹಾಗೂ ಶಕ್ತಿಯ ತರಂಗಗಳನ್ನು ನೀಡುತ್ತಿರುವೆನು. ನಾನೀಗ ನನ್ನ ಮೂಲ ಸ್ಥಿತಿಯಲ್ಲಿ ಇದ್ದು ಎಲ್ಲ ಈ ನಾಟಕದ ಪಾತ್ರಧಾರಿಗಳ ಪಾತ್ರದ ಒಳಗೆ ಗುಪ್ತವಾಗಿರುವ ಚೈತನ್ಯ ಆತ್ಮನನ್ನು ನೋಡುತ್ತಿರುವೆನು. ನನ್ನ ದಿವ್ಯ ದೃಷ್ಟಿಯಿಂದ ಅವರ ಸಂಪೂರ್ಣತೆಯ ಆತ್ಮನ ಪವಿತ್ರತೆಯ ದರ್ಶನ ಮಾಡುತ್ತಿರುವೆನು.
ನನಗೀಗ ಅರ್ಥವಾಗಿದೆ, ಇಲ್ಲಿ ಯಾರೂ ಕಡಿಮೆಯಲ್ಲ, ಹೆಚ್ಚೂ ಅಲ್ಲ, ಭಿಕಾರಿಯೂ ಅಲ್ಲ, ಸಿರಿವಂತನೂ ಇಲ್ಲ. ಇವೆಲ್ಲ ನಾಟಕದ ಪಾತ್ರಗಳು ಮಾತ್ರ. ಯಾರು ಏನೆಲ್ಲ ಅಭಿಮಾನ, ಕೀಳರಿಮೆ, ಏನೆಲ್ಲ ಅನುಭವಗಳನ್ನು ವ್ಯಕ್ತಪಡಿಸುತ್ತಿದ್ದಾರೆ, ಇದು ನಾಟಕದ ಅನುಸಾರವೇ ಅವರೆಲ್ಲರೂ ತಮ್ಮ ಅಭಿನಯವನ್ನು ಮಾಡುತ್ತಿದ್ದಾರೆ. ನನಗೆ ಗೊತ್ತಿದೆ, ಪ್ರತಿಯೊಬ್ಬ ಪಾತ್ರದ ಒಳಗಿರುವ ಆತ್ಮ ಬಾಪ್ ಸಮಾನಿದೆ, ಸಂಪೂರ್ಣವಾಗಿದೆ ಎನ್ನುವ ಸತ್ಯ ನನಗೀಗ ಅರ್ಥವಾಗಿದೆ. ನಾನು ಆತ್ಮ, ಪರಮಾತ್ಮ ತಂದೆಯ ಜೊತೆಗೆ ಆಲ್ಮೈಟಿ ಶಕ್ತಿ, ನಾನು ಮಾಸ್ಟರ್ ಆಲ್ಮೈಟಿ ಕಂಬೈನ್ಡ್ ಆಗಿ ನಿರಂತರವಾಗಿ ಲೈಟ್ ಮೈಟ್ನ ಕಿರಣಗಳನ್ನು ಹರಡಿಸುತ್ತಿದ್ದೇವೆ. ಈ ನಿರಂತರ ದಿವ್ಯ ಪ್ರಕಾಶ ಹಾಗೂ ಶಕ್ತಿಯಲ್ಲಿ ಸ್ವಯಂನ ಅನುಭವದ ಜೊತೆಗೆ ಎಲ್ಲರಲ್ಲೂ ಕೂಡ ಆ ದಿವ್ಯತೆಯ ಅನುಭವವನ್ನು ಕಾಣುತ್ತಿದ್ದೇವೆ. ಓಂ ಶಾಂತಿ, ಓಂ ಶಾಂತಿ.